ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿದ್ದೇನೆ ಎನ್ನುವ ಅನಾಮಿಕನ ಹೇಳಿಕೆಯು ಸತ್ಯಕ್ಕೆ ದೂರವಾಗಿದ್ದು ಆತನ ವಿರುದ್ಧ ದೂರು ದಾಖಲಿಸಿ ಎರಡನೇ ಹಂತದ ತನಿಖೆ ಮಾಡಬೇಕು ಎಂದು ರಾಜ್ಯ ಸನಾತನ ಧರ್ಮದ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಡಾಕ್ಟರ್ ಗಜೇಂದ್ರ ನಾಯ್ಕ್ ಆಗ್ರಹಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿಂದೂ ಧರ್ಮೀಯರ ಶ್ರದ್ಧಾ ಕೇಂದ್ರವಾದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರು ಕೆಡಿಸಲು ಷಡ್ಯಂತ್ರ ನಡೆದಿದೆ. ಸನಾತನ ಪರಂಪರೆಯನ್ನ ನಾಶ ಮಾಡಲು ಒಬ್ಬ ಅನಾಮಿಕ ಮುಸುಕುಧಾರಿಯನ್ನು ಮುಂದೆ ತರಲಾಗಿದೆ. ಬುರುಡೆ ಪ್ರಕರಣದಲ್ಲಿ ಆತ ನೀಡಿರುವ ಹೇಳಿಕೆಗಳು ಬಹುತೇಕ ಸತ್ಯದಿಂದ ದೂರವಾಗಿದೆ. ಹೀಗಾಗಿ ಸರ್ಕಾರವು ದೂರುದಾರನ ವಿರುದ್ಧ ಪ್ರಕರಣ ದಾಖಲಿಸಿ ಎಸ್ಐಟಿ ಎರಡನೇ ಹಂತದ ತನಿಖೆ ಪ್ರಾರಂಭಿಸಬೇಕು ಎಂದರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಧರ್ಮಸ್ಥಳದ ಮೇಲೆ ಸುಳ್ಳು ಆಪಾದನೆ ಮಾಡಲಾಗುತ್ತಿದೆ. ಇದರಿಂದ ಬಹುಸಂಖ್ಯಾತ ಹಿಂದೂ ಧರ್ಮೀಯರಿಗೆ ಬೇಸರವಾಗಿದ್ದು, ಸರ್ಕಾರ ಈ ಅಪರಾಧದ ಗಂಭೀರತೆಯನ್ನು ಅರಿತು ಇಂತಹ ಕೃತ್ಯ ಎಸಗಿದ ವ್ಯಕ್ತಿಗಳನ್ನು ಕೂಡಲೇ ಬಂಧಿಸಿ ಅವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ವೇದಿಕೆಯಿಂದ ರಾಜ್ಯವ್ಯಾಪಿ ಪ್ರತಿಭಟನೆ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ನಂಬಿದ್ದಾರೆ, ನಂಬಿಕೊಂಡು ಬಾಳಿದ್ದಾರೆ. ಏನೂ ತೊಂದರೆ ಆದರೂ ಕೂಡ ಈ ಧರ್ಮಸ್ಥಳಕ್ಕೆ ಒಂದು ಹರಕೆಯನ್ನು ಹೊತ್ತಿ ಜೀವನದಲ್ಲಿ ಒಮ್ಮೆ ಆದರೂ ಅಲ್ಲಿ ಹೋಗಿ ಬರುವ ಅಂತ ಅಷ್ಟು ಒಂದು ಪೂಜ್ಯ ಭಾವನೆಯಿಂದ ನಾವು ಇಲ್ಲಿ ಬದುಕಿದ್ದೇವೆ. ನಾವು ಸನಾತನಿಗಳು, ಸನಾತನೀಯರ ಒಂದು ಶ್ರದ್ಧಾ ಕೇಂದ್ರವಾದ ಇಂತಹ ಒಂದು ಧರ್ಮಸ್ಥಳಕ್ಕೆ ಒಂದು ಷಡ್ಯಂತ್ರದ ಮೂಲಕ, ಒಂದು ಕುತಂತ್ರದ ಮೂಲಕ ಆ ಶ್ರದ್ಧಾ ಕೇಂದ್ರವನ್ನು ಹೆಸರನ್ನು ಹಾಳು ಮಾಡಲಿಕ್ಕೆ ಈ ಹಿಂದೆ ಅನೇಕ ವರ್ಷಗಳಿಂದ ಕುತಂತ್ರ ನಡೀತಾ ಇದೆ. ಆದರೆ ಈ ಸದ್ಯ ಒಬ್ಬ ಮುಸುಕುಧಾರಿಯ ಹೇಳಿಕೆ ಅಂದರೆ ಆ ಧರ್ಮಸ್ಥಳದಲ್ಲಿ ನೂರಾರು ಕೊಲೆಗಳು ನಡೆದು ಆ ಶವಗಳನ್ನು ಅಲ್ಲಿ ಹೂತಿದ್ದಾರೆ, ತಾನು ಸ್ವತಃ ಕೈಯಿಂದಲೂ ಹೂತಿದ್ದೇನೆ, ಇಂತಹ ಹೇಳಿಕೆಗಳು ಎಷ್ಟು ಸಮಂಜಸ, ಯಾವ ಥರ ಒಂದು ಘೋರ ಅಪರಾಧ ಈ ಕ್ಷೇತ್ರಕ್ಕೆ. ಶ್ರೀ ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆಯವರು, ಮಾನ್ಯ ಅದರ ಆಡಳಿತಾಧಿಕಾರಿ ಆಗಿದ್ದಂಥ ವೀರೇಂದ್ರ ಹೆಗ್ಗಡೆಯವರು ಅವರ ಧರ್ಮಸ್ಥಳದ ದೇವಾಲಯ ಅಷ್ಟೇ ಅಲ್ಲ, ಈ ಸಮೀಪದ ಸಾವಿರಾರು ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕಾಗಿ ಈ ಹಣವನ್ನು ಈ ಧರ್ಮಕ್ಕಾಗಿ ವಿನಿಯೋಗಿಸ್ತಾ ಇದ್ದಾರೆ. ಇಂತಹ ಒಂದು ಪುಣ್ಯಕ್ಷೇತ್ರಕ್ಕೆ ಈ ಥರ ಒಂದು ದುರಂತದ ಒಂದು ಹೆಸರು ಕೇಳಿಬಂದು ಈ ನಮ್ಮ ಸನಾತನ ಮನೋಧರ್ಮಕ್ಕೆ, ಮನೋಭಾವಕ್ಕೆ, ಸನಾತನ ಶ್ರದ್ಧೆಗೆ, ಭಕ್ತಿಗೆ ಅತ್ಯಂತ ಧಕ್ಕೆಯನ್ನು ಉಂಟು ಮಾಡಿದೆ. ಅದಕ್ಕಾಗಿ ನಾವು ಇಂತಹ ಹೇಯ ಕೃತ್ಯವನ್ನು ತೀವ್ರವಾಗಿ, ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಆದ್ದರಿಂದ ಮಾನ್ಯರೇ, ಈ ಕ್ಷೇತ್ರದ ಒಂದು ಉಳಿವಿಗಾಗಿ, ಸತ್ಯತೆಗಾಗಿ, ಸನಾತನ ಧರ್ಮದ ರಕ್ಷಣೆಗಾಗಿ ಈ ನಾವು ಯಾವುದೇ ಥರದ ಒಂದು ಸತ್ಯಾಗ್ರಹಕ್ಕೆ ಅಥವಾ ನಮ್ಮ ಒಂದು ಆಶಾಕ್ಷರಗಳ ನಮ್ಮ ತತ್ವಗಳಿಗೆ ನಾವು ಹೋರಾಡಲು ಇವತ್ತು ಸಿದ್ಧರಿದ್ದೇವೆ. ಯಾಕಂದರೆ ಇದು ಕೇವಲ ಷಡ್ಯಂತ್ರ, ಷಡ್ಯಂತ್ರ, ಇದರಲ್ಲಿ ಯಾವುದೇ ಸತ್ಯತೆ ಇಲ್ಲ. ಯಾಕಂದರೆ ಕೊನೆಗೆ ಇವರು ಸರ್ಕಾರದಲ್ಲಿ ಮೊರೆ ಹೋಗಿ ಸರ್ಕಾರ ರಾಜಕೀಯ ಆಗೋದು ಅಂತ ಹೇಳಿ SIT ತಂಡವನ್ನು ರಚಿಸಿದಾಗ, ಕೋಟಿಗಟ್ಟಲೆ ಹಣವನ್ನು ವ್ಯಯಿಸಿದಾಗ ಅಲ್ಲಿ ಸಿಕ್ಕಿದ್ದು ಏನು? ಇವತ್ತು ಎಷ್ಟೋ ತಿಂಗಳಿಂದ ಈ ಬುರುಡೆ ಅಗೆತವನ್ನು ನಡೀತಾ ಇದೆ. ಶವಗಳು ಇದ್ದಾವೆ, ಅಲ್ಲಿದ್ದಾವೆ, ಅಲ್ಲಿದ್ದಾವೆ, ಇಲ್ಲಿ ನಾನು ಏನಾಯಿತು? ಒಂದು ಶವಗಳು ಇಲ್ಲ, ಏನಿಲ್ಲ. ಒಂದು 15-20 ಫುಟ್ ಕೂಡ ಅಗೆದಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಏನು ಇಂತಹ ಒಂದು ಪವಿತ್ರ
ಶರತ್ ಬಾಂದೇಕರ್, ಅಶೋಕ್ ಸದಾಶಿವರಾಣೆ, ಚಂದ್ರಕಾಂತ್ ನಾಯ್ಕ್, ಮನೋಜ್ ನಾಯ್ಕ್, ಪ್ರಶಾಂತ್ ಪೆಡ್ನೇಕರ್, ಮಿತ್ರಾ ಸಿಂಗ್, ಸಂದೀಪ್ ಪವನ್ ಇದ್ದರು. Canara Plus News, Karwar.